ತಗೊಂಡಿಲ್ಲ, ಕೊಟ್ಟಿಲ್ಲ. ಕಾರಣ ಇಷ್ಟೇ, ಇಲ್ಲಿ ಏನಾಗಿದೆ ಅಂದ್ರೆ ಈ ಸೌರವ್ಯೂಹದ ಒಂದು ಸೂತ್ರ ಇದೆಯಲ್ಲ, ಆ ಗ್ರಹಗಳ ಸುತ್ತ, ಈ ಸೂರ್ಯನ ಸುತ್ತ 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 ಸುತ್ತತಕ್ಕಂಥ ಗ್ರಹಗಳಿಗೆ ಮಾತ್ರ ಪೂಜೆ ಸಲ್ತದೆ. ಅವಕ್ಕೆ ಅವು ಸುತ್ತೋದು ಅವ್ರು ಪ್ರಕಾಶಮಾನವಾಗಿರ್ಲಿಕ್ಕ, ಅವರವ್ರ ಕ್ಷೇತ್ರದಲ್ಲಿ ಕೆಲಸ ಮಾಡ್ದಂಗೆ ಪರಿಚಯ ಇಲ್ಲದಂಥವ್ರು, ಕೇವಲ ಲೀಡರ್ ಮುಂದೆ ಇರ್ತಕ್ಕಂಥವ್ರಿಗೆ ಮಾತ್ರ ಆದ್ಯತೆ ಆಗ್ತಾ ಇರೋದು ಗ್ರಹಚಾರ. ನಮಗೆ ಕಾಂಗ್ರೆಸ್ ಪಕ್ಷಕ್ಕಾಗಿ ನಾವು ಅವತ್ತಿನಿಂದ ಇವತ್ತಿನವರೆಗೆ ಕೆಲಸ ಮಾಡಿದ್ವಿ. ಎಲ್ಲರಿಗೂ ಕೂಡ ನಮ್ಮ ಹಣ, ಆಯುಷ್ಯ ಎರಡು ವ್ಯಯಿಸಿ ಕೆಲಸ ಮಾಡಿದ್ವಿ. ಆಮೇಲೆ ಎಂಬತ್ತಾರರಲ್ಲಿ ನನಗೆ ಜಿಲ್ಲಾ ಪರಿಷತ್ ಟಿಕೆಟ್ ಕೊಟ್ಟಿದ್ರು ನನ್ನ ಹೆಂಡತಿಗೆ, ಬಸವರಾಜ ಅವರು. ಆಗ ನಾನು ರವಿ ಬೆಳಗೆರೆ ಅವರು ಸ್ನೇಹಿತರಾಗಿದ್ವಿ. ನಾವು ಬಹಳ ಜೊತೆಗಿದ್ವಿ, ಪೇಪರ್ ಮಾಡ್ತಾ ಇದ್ವಿ. ಬಳ್ಳಾರಿ ಪತ್ರಿಕೆ ಕ್ರೈಮ್ ಸಮಾಚಾರ ಅಂತೇಳಿ ಎಂಬತ್ತೈದರಲ್ಲಿ ಆರಂಭ ಮಾಡಿದ್ವಿ. ಆಮೇಲೆ ಅವನು ಬಳ್ಳಾರಿ ಬಂದ, ಈ ಬೆಂಗಳೂರಿಗೆ ಬಂದ, ಹದಿನೆಂಟು ಮಾಡಿ. ಆವತ್ತು ನನಗೆ ಮಕ್ಕಳು ಆಗಿದ್ದಿಲ್ಲ, ಐದು ಮಕ್ಕಳು ತೀರ್ಕೊಂಡಿದ್ವು. ಆರನೇ ಮಗುಗೆ ಅವರು ಅವ್ರ ಮಿಸಸ್ ಅವರೇ ನಮ್ಮ ಆಸ್ಪತ್ರೆ ಕೆಲಸ ಮಾಡಿದ್ರು ಇದ್ದು ನಮಗೆ ಡೆಲಿವರಿ ಆಯಿತು. ಆ ಮಗ ರಾಜೀವ್ ಗಾಂಧಿ ಅಂತ ಹೆಸರಿಟ್ಟಿವಿ. ಎರಡನೇ ಮಗ ಸಂಜಯ್ ಗಾಂಧಿ ಬರ್ತಡೇ ಹುಟ್ಟಿದ, ಸಂಜಯ್ ಗಾಂಧಿ ಅಂತ ಇಟ್ಟಿದ್ವಿ. Is now professor. ಅವರು ಇಂಜಿನಿಯರ್ ರಾಜೀವ್ ಗಾಂಧಿ. ಅವ್ರ ಮಕ್ಕಳಾದ್ರೂ ಕೂಡ ನಾವು ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ, ಇಂದಿರಾ ಗಾಂಧಿ, ಮನೆಯು ಕೂಡ ಗಾಂಧಿ ನಿವಾಸ ಅಂತ ಇಟ್ಕೊಂಡು ಇಲ್ಲಿವರೆಗೆ ನಾನು ಎರಡ್ ಸಾವಿರದ ನಾಲ್ಕರಲ್ಲಿ ಎಂ ಪಿಗೆ, ಎರಡ್ ಸಾವಿರದಲ್ಲಿ ಎಂ ಪಿ ಟಿಕೆಟ್ ಪ್ರಪೋಸಲ್ ಆಗಿತ್ತು. ಇಲ್ಲಿ ಬಂದು ಎಸ್ ಎಂ ಕೃಷ್ಣ ಅವ್ರು ಕೊಟ್ಟರು. ಎಸ್ ಎಂ ಕೃಷ್ಣ ಅವ್ರು ಹೇಳಿದ್ರು, ನನಗೆ ಇಷ್ಟು ಅಮೌಂಟ್ ಬೇಕಾಗ್ತದೆ, ಸರಿ ಮಾಡ್ಕೊಂಡ್ರು. ಎಲ್ಲ ಸರಿ ಮಾಡ್ಕೊಂಡ್ವಿ. ಲಾಸ್ಟಿಗೆ ಅಲ್ಲಿ ಒಬ್ಬ ಪುಣ್ಯಾತ್ಮ ಆ, ಬಂದು ಅದು ಲಿಂಗಾಯತರು ಓಟ್ ಹಾಕಿಲ್ಲ, ಅದಕ್ಕೆ ಒಬ್ಬ ಲಿಂಗಾಯತರಿಗೆ ಕೊಡೋಣ ಅಂತಂದೇಳಿ ಕೋಲೂರು ಕೋಲೂರು ಬಸವನಗೌಡ ಎಂಬವರಿಗೆ ಕೊಡಿಸಿದ್ರು. ಆಗ ಮಂತ್ರಿ ಆಗಿದ್ದಂತ ಅಲ್ಲಂ ವೀರಭದ್ರಪ್ಪನವರು ಅವರು. ಆ ಕೋಲೂರು ಬಸವನಗೌಡರು ಅಲ್ಲಿಯವರೆಗೆ ಜೀ- ಜೀವಮಾನದಲ್ಲಿ ಕಾಂಗ್ರೆಸ್ ಓಟ್ ಕೂಡ ಹಾಕಿದ್ದಿಲ್ಲ ಅವರು. ಅಂತವರಿಗೆ ಎಂ ಪಿ ಟಿಕೆಟ್ ಏಕೆ ಹಾಕಿ ಕೊಟ್ಟರು? ನಾವು ಜೀವನ ಎಲ್ಲ ಕಾಂಗ್ರೆಸ್ಗೆ ಮಣ್ ಮಾಡಿದ್ವಿ. ಇವತ್ತಿಗೂ ಕೂಡ ಬಳ್ಳಾರಿ ಜಿಲ್ಲೆಯಲ್ಲಿ ಯಾವುದೇ ಇನ್ಫಾರ್ಮೇಶನ್ ತಗೊಳ್ಳಿ ಅಥವಾ ಬಳ್ಳಾರಿ ಜಿಲ್ಲೆಯವ್ರು ಯಾರನ್ನ ಬರಲಿ, ಎಲ್ಲರೂ ಫೀಲ್ ಮಾಡ್ತಾರೆ, ಪಂಪಪತಿ ಇಲ್ಲಿವರೆಗೂ ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲಿ Sriramulu Janardhan Reddy M L A ticket ದುಡ್ಡು ಎಲ್ಲ ಕೊಡ್ತು ಬಾರಪ್ಪ ಅಂತ ಕರೆದು ಕೂಡ ನಾವು ಹೋಗ್ಲಿಲ್ಲ ಪಕ್ಷ ಅಂತೇಳಿ. ನಮ್ಮ ಎಲ್ಲ ನಮ್ಮ ಓಡಾಡ್ದವ್ರು ಅವರು. ಅಣ್ಣ, ನೀವು ಮೊದಲು ನಾವು ಸೀನಿಯರ್ ಇರ್ತೀವಿ, ಎಷ್ಟು ಕಾಲ ಮಾಡಿದ್ರೆ ಮಾಡಿದ್ರೆ ಯಾವಾಗ ಮಾಡೋದು? ಯಾವ ಬೋರ್ಡ್ ಚೇರ್ಮನ್ ಮಾಡಲಿಲ್ಲ, ಸುಡುಗಾಡು ಮಾಡಲಿಲ್ಲ, ಬರೀ ಅವ್ರವ್ರ ಪಕ್ಕಿ ಈ ಥರ ಮಾಡಿದ್ರೆ. ಅದಕ್ಕೆ ನಾನು ಇದರಲ್ಲಿ ಪತ್ರಿಕೆಯಲ್ಲಿ ಬರೆದಿದ್ದೀನಿ, ನಿಮಗೆ ಮನೆ ದಯವಿಟ್ಟು ಪರಿಗಣಿಸ್ರಿ. ನನಗೆ ಒಬ್ಬ ಅವಿಭಕ್ತ ಕುಟುಂಬದ ಹಿರಿಯ ಯಜಮಾನರಂತೆ ಕೆಲಸ ಮಾಡ್ರಪ್ಪ. ಬರೇ ನಿಮ್ಮ ನಿಮ್ಮ ಅವಿಭಕ್ತ ಕುಟುಂಬದಲ್ಲಿ ಅವ್ರ ಹೆಂಡತಿ, ಅವ್ರ ಮಕ್ಕಳು, ಅವರ ಮೊಮ್ಮಕ್ಕಳಿಗೆ ಮಾಡೋದಿಲ್ಲ. ಅವಿಭಕ್ತ ಕುಟುಂಬದ ಯಜಮಾನ ಎಲ್ಲರಿಗೂ ಮಾಡ್ತಾನೆ. ಮೇಲಾಗಿ ನನಗೆ ಅರ್ಹತೆ ಇಲ್ಲ, ಎಂ ಎ ಓದಿದ್ದೀನಿ ನಾನು. ಕಾಂಗ್ರೆಸ್ ಬಿಟ್ಟು ಬೇರೆ ಎಂದೂ ವಿರೋಧ ಮಾಡಿಲ್ಲ ನನ್ನ ಜೀವಮಾನದಲ್ಲಿ. ನನಗೆ ವಿಷಯ ಇದ್ದವರು ಕೂಡ ನಾನು ಕಾಂಗ್ರೆಸ್ಸೇ ಮಾಡಿದ್ದೀನಿ. ಈ ತರ ಮಾಡಿದ್ರೆ ಹೆಂಗೆ? ಸೋನಿಯಾ ಗಾಂಧಿ ಅವರು ಇಡೀ ಭಾರತದಲ್ಲಿ ಸುರಕ್ಷಿತ ಕ್ಷೇತ್ರ ಅಂತಂದ್ರೆ ಅವರಿಗೆ ರಾಜಕೀಯ ತೊಂದರೆ ಇತ್ತು ಅವಾಗ ಪಕ್ಷಕ್ಕೆ. ಅದಕ್ಕಾಗಿ ಅವರು ಬಳ್ಳಾರಿ ಕ್ಷೇತ್ರಕ್ಕೆ ಬಂದು ನಿಂತ್ಕೊಂಡ್ರು. ಅವತ್ತು ವಿರೋಧ ಮಾಡಿದಂತ, ಅವ್ರಿಗೆ ವಿರೋಧ ಮಾಡಿ ಅವರ ಸೋಲಿನಲ್ಲಿ ಸಂಭ್ರಮ ಕಾಣ್ತಕ್ಕಂಥ ಎಲ್ಲರೂ ಕೂಡ ಇವತ್ತು ಅಧಿಕಾರ ಕೊಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದ ಸರ್ಕಾರಗಳಲ್ಲಿ ಎರಡ್ ಸಾವಿರದ ಹದಿಮೂರು ಮತ್ತು ಎರಡ್ ಸಾವಿರದ ಇಪ್ಪ ಇಪ್ಪತ್ತ್ ಮೂರರಲ್ಲಿ. ನಾವೇನ್ ಕರ್ಮ ಮಾಡಿದ್ವಿ? ಬಂದವರಿಗೆಲ್ಲ ಮಾಡ್ತೀವಿ, ಪ್ರೆಸ್ ಮೀಟ್ ನಾವೇ ಮಾಡೋದು, ಪಕ್ಷ ಪಾರ್ಟಿನ ಡಿಫೆಂಡ್ ಮಾಡೋದು ನಾನೇ. ಅದಕ್ಕಾಗಿ ನಾವು ಒಂದು ಪತ್ರಿಕೆಗೆ ಎಲ್ಲ ಒಂದು ಹಾಲ್ ಕಟ್ಟಿಸಿದ್ದೀನಿ ಬಳ್ಳಾರಿಯಲ್ಲಿ. ಅಲ್ಲಿ ಎಲ್ಲರೂ ಪ್ರೆಸ್ ಮೀಟ್ ಮಾಡ್ತಾರೆ, ಬೇರೆ ಬೇರೆ ಕೆಲಸಗಳು ಮಾಡ್ತಾರೆ. ಯಾರ್ಯಾರು ಸೋನಿಯಾ ಗಾಂಧಿ ಎಲೆಕ್ಷನ್ ಒಳಗೆ ವಿರೋಧ ಮಾಡಿದ್ದಾರೆ ಅವರೆಲ್ಲರಿಗೂ ಅಧಿಕಾರ ಕೊಟ್ಟಿದ್ದಾರೆ. ನಾವೇನ್ ಕರ್ಮ ಮಾಡಿದ್ವಿಯಪ್ಪ? ನಮ್ಮ ಜೀವಮಾನದಲ್ಲಿ ನಮ್ಮ ವಂಶದಲ್ಲಿ ಯಾರು ಕೂಡ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಆಗಿಲ್ಲ. ಆದ್ರೆ ನಾನು ಮಾಡಿದ್ದೀನಿ, ಎಲ್ಲರಿಗೂ ಮಾಡಿದ್ದೀನಿ. ಉಗ್ರಪ್ಪನವ್ರು ಕರ್ಕೊಂಡು ಯಾವುದೋ ಒಂದು ವೀಕೆಂಡ್ ಹಿಡಿದು ಕಮ್ಯುನಿಟಿ ಕಮ್ಯುನಿಟಿಗೆ ಮಾಡಿದ್ರೆ ನಾನು ಉಗ್ರಪ್ಪನವ್ರನ್ನ ಕರ್ಕೊಂಡು ಹೋಗಿ ಕಾಂಗ್ರೆಸ್ ಕಚೇರಿ ಬಳ್ಳಾರಿಯಲ್ಲಿ ಇದ್ದಾಗೆ ನಾನು ಕಚೇರಿ ಮಾಡಿ ಹದಿನಾರು ವರ್ಷ ಆಯಿತು. ಪುಕ್ಕಟೆ ಎಲ್ಲರಿಗೂ ಕೊಡ್ತೀನಿ, ಪತ್ರಕರ್ತರಿಗೂ ಕಲಾವಿದರಿಗೂ ಎಲ್ಲರಿಗೂ ಕೊಟ್ಟು ಮಾಡ್ತಿದ್ದೀನಿ. ಅಲ್ಲಿಗೆ ಎಲ್ಲರೂ ಕೂಡ ಸಿದ್ದರಾಮಯ್ಯವರು, ಮೊಯ್ಲಿಯವರು, ಪರಮೇಶ್ವರ್ ಎಲ್ಲರೂ ಬಂದು ನೋಡಿದ್ದಾರೆ. ನಾನು twenty four into Congress Congress ಬಿಟ್ಟರೆ ನಾನು ಇನ್ನೇನು ಮಾಡಿಲ್ಲ, ಮಾಡೋದು ಇಲ್ಲ. ಆ ಕೆಲಸ ಮಾಡಿದ್ದೀನಿ. ಅನೇಕ ಸಲ ನನಗೆ ಹತ್ತಾರು ಸಲ ಆ ಕಾಂಗ್ರೆಸ್ ಆಫೀಸ್ ನುಂಗಿದವರು, ಆ ಕಾಂಗ್ರೆಸ್ ನಿವೇಶನ ನುಂಗಿದವರು ನನಗೆ ಅಡ್ಡ ಬರ್ತಾನೆ ಇದ್ದಾರೆ. ಹತ್ತಾರು ಅವಕಾಶ ಹೋಗಿದ್ದಾವೆ. ಈಗ ವಯಸ್ಸಾಗಿದೆ, ನನ್ನ ಮಕ್ಕಳು ಮೊಮ್ಮಕ್ಕಳು ಕೂಡ ದೊಡ್ಡವರಾಗ್ತಾ ಬಂದಿದ್ದಾರೆ. ದಯವಿಟ್ಟು ಈ ಕಟ್ಟ ಕಡೆಗೆ ಅಂತ ತಿಳ್ಕೊಂಡು ಆ ಅರ್ಹತೆ ಆಧಾರದ ಮೇಲೆ, ಸೀನಿಯಾರಿಟಿ ಆಧಾರದ ಮೇಲೆ, ಆ ಸಾಧನೆ ಆಧಾರದ ಮೇಲೆ, ಪಕ್ಷ ನಿಷ್ಠೆ ಆಧಾರದ ಮೇಲೆ ದಯವಿಟ್ಟು ನನಗೆ ಇದೊಂದು ಈ ಸಲ ಕೊಡಬೇಕು. ವಯಸ್ಸಾದ್ಮೇಲೆ ಯಾರಿಗೆ ಕೊಡ್ತೀರಿ? ನನಗೆ ಬೇರೆ ಬೋರ್ಡ್ ಕೊಡ್ತೀರಿ.